So finally our chicken sukka is ready. Hello guys, welcome back to Dakshu Daksh YouTube channel. So ನಾನು ನಿಮ್ಮೆಲ್ಲರ ಪ್ರೀತಿಯ Dakshuu. So S, ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಆ್ಯಸ್ you guys no, ತಮ್ನೇಲಲ್ಲಿ ನೋಡಿರ್ತೀರ, cooking with me series three ಅನ್ಸುತ್ತೆ. Let's see. So ಇವತ್ತು ನಾನು ಮಾಡ್ತಿರುವಂತಹ ರೆಸಿಪಿ ಬಂದ್ಬಿಟ್ಟು chicken sukka. So this is Sunday vlog. ಹಾಂ, ಮಂಡೇ ಪೋಸ್ಟ್ ಮಾಡ್ತೀನಿ, ಖಂಡಿತವಾಗ್ಲೂ ನೋಡಿ. ಆ್ಯಂಡ್ ಎಸ್, ಸೊ that ಲಿವಿಗೆ ಸಪ್ರೇಟ್ ಮಾಡಬೇಕು. ಲಿವಿಗೆ ಒಂದು, ಎರಡು. ಫಸ್ಟು ನಾನು ಚಿಕನ್ನ ನೀಟಾಗಿ ಅರಿಶಿನ ಉಪ್ಪು ಅಲ್ಲಿ ವಾಶ್ ಮಾಡ್ಕೊಬೇಕು. ಸೊ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಸಿಗ್ತೀನಿ. ಮಾಡೋಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಚಿಕನ್, ಪುಡಿ ಉಪ್ಪು, ಅರಿಶಿನ, ಧನಿಯಾ ಪೌಡರ್, ಖಾರದ ಪುಡಿ, ಎರಡು ಟೊಮ್ಯಾಟೊ, ಮೂರು ದೊಡ್ಡದು ಆನಿಯನ್ ಆ್ಯಂಡ್ ಜಿಂಜರ್ ಗಾರ್ಲಿಕ್, ಆಮೇಲೆ ಹುಣಸೆಹಣ್ಣು, ಕರಿ ಲೀವ್ಸ್, ಹಸಿಮೆಣ್ಸಿನ್ಕಾಯಿ. ಸೊ ಈಗ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ಸೊ then oil ಬೇಕು. ನಾನೇ ಕಟ್ ಮಾಡಿದ್ದು, ಹತ್ತು ಕರ್ದು ಎಲ್ಲ ಕಟ್ ಮಾಡಿದೆ. ಸೊ ಈಗ let's prepare. So S, ಈಗ ಫೋರ್ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ತಿದ್ದೀವಿ, because finish ಆಗಾಗಬೇಕು. ಆನಿಯನ್ ಬೇಯ್ತಾ ಇರಲಿ, ಅಷ್ಟೊತ್ತಲ್ಲಿ ನಾವು ಇದಕ್ಕೆ ಟರ್ಮರಿಕ್ ಹಾಗೆ ಉಪ್ಪನ್ನ ಹಾಕೊಂಡು ಮ್ಯಾರಿನೇಟ್ ಮಾಡೋಣ. ಸೊ ಆಫ್ಟರ್ ಮ್ಯಾರಿನೇಷನ್ ಇದು ಈ ಥರ ಆಗಬೇಕು. ಸೊ ಈಗ ಗೋಲ್ಡನ್ ಬ್ರೌನ್ ಆಗಿದೆ. ಇದನ್ನು ನಾವು ಸೈಡಲ್ಲಿ ಎತ್ತಿಡೋಣ. ಜಿಂಜರ್ ಮತ್ತು ಗಾರ್ಲಿಕ್, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ತಾಯಿದ್ದೀನಿ ಆ್ಯಂಡ್ ಹಸಿಮೆಣ್ಸಿನ್ಕಾಯಿ, then ಕರಿಬೇವು. ನೀಟಾಗಿ ಬಾಡಿಸ್ಕೋಬೇಕು. ಆ್ಯಂಡ್ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಎಗ್ರದೇ ಇರೋ ಥರ ಅವಾಯ್ಡ್ ಮಾಡಿ ಸ್ವಲ್ಪ. ಒಂದು ನಮ್ಮ ಮನೆ ಖಾರ ಪ್ರಕಾರ I took two spoon of chilli powder. You guys can take, ಅಳತೆ ಮಾಡ್ಕೊಂಡು ತಗೊಳ್ಳಿ.
ತಿಳ್ಕೋಬೇಕು. ಕೆಲಸ ಮಾಡ್ತಾರೆ, ನಾವು ಪೇಮೆಂಟ್.
And what is this?
ಹುಣಸೆಹಣ್ಣು.
ಹುಣ್ಸೆಹಣ್ಣು ಹುಣ್ಸೆಹಣ್ಣು ಹಾಕೋಬೇಕು.
ಯಾಕೆ ಹಂಗಂಗೆ ಹಾಕ್ಬೇಕು ಹುಣಸೆಹಣ್ಣು?
ಹ್ಞೂ
ಇದು
ಧನಿಯಾ powder,
ಮೀನ್
then one cup of water.
ಅದು ಕಡಿಮೆ ಅದು ಬಾಕಿ ಅಂತ ನಾನು ಅನ್ಕೊಂಡೆ. ಸುಮ್ಮನೆ ಬಾಣಲೆ.
Tomato cut ಮಾಡ್ಕೊಂಡಿದ್ರಿ ಅಲ್ವಾ ಅದು.
ಏನೇ ಇದು?
ಅದೇ ಸುಮ್ಮನೆ ಹಂಗೆ ಮಾಡೋಣ ಅಂತ
ಬೈಸ್ಕೊಟ್ರೆ.
ಈಗ ಚಿಕನ್ ಮ್ಯಾರಿನೇಟ್ ಮಾಡಿರೋದನ್ನ ಹಾಕಬೇಕು.
ತಿನ್ನಮ್ಮ ದತ್ತು.
ಇದಕ್ಕೆ ನಾವು ಆನಿಯನ್ನ ಹಾಕ್ಕೊಂಡಿದ್ದೀವಿ ಆ್ಯಂಡ್ ಸ್ವಲ್ಪ ಬೇಯಬೇಕು. ನಿಮ್ಮ ಕನ್ಸಿಸ್ಟೆನ್ಸಿ ಪ್ರಕಾರ ವಾಟರ್ನ ಅಪ್ಲೈ ಮಾಡಿ ಆ್ಯಂಡ್ ಲಾಸ್ಟಲ್ಲಿ ಪೆಪ್ಪರ್ ಪೌಡ್ರನ್ನ ಹಾಕೋಬೇಕು. So finally our chicken sukka is ready. So ಸವಿಯಲು ಸಿದ್ಧ. ಆ್ಯಂಡ್ ಟೇಸ್ಟನ್ನ ನಮ್ಮ ಮಮ್ಮಿ ಹತ್ರ ತಗೊಂಡೋಗಿ ತೋರಿಸುವ. ಆ್ಯಂಡ್ this is
ಇವಾಗ ಕೊಡ್ತೀನಿ ಅಂತಲ್ಲ, ಎಷ್ಟು ಫಸ್ಟು ಎಷ್ಟು?
ಇರೇ, ಎಲ್ಲಿಂದ ಲೆಕ್ಕ ಇರಿ.
guys, ನನ್ನ ಕೈಯಲ್ಲಿ ಅನ್ನಪೂರ್ಣೇಶ್ವರಿ.
ಅದೇ ಇದು.
Let's taste. ಚೆನ್ನಾಗಿದ್ಯಾ? ಏನು ಕ ಉಪ್ಪಂದ್ಲು ನಿನ್ನ ದೊಡ್ಡ ಮಗಳು.
ಏನಿಲ್ಲ, ಉಪ್ಪಿಲ್ಲ ಅಲ್ಲದೆ.
ಚೆನ್ನಾಗೈತಾಪ? ಇಷ್ಟ ಆಯ್ತಾ? ಎಷ್ಟು rate out of ten?
Nine. ಒಂದು ಪರ್ಸೆಂಟ್ ಕಡಿಮೆ ರೇಟ್ ಇವಾಗ.
That's it for today guys. Thank you so much for watching. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಒಂದು ಈ ರೆಸಿಪಿನ ನೋಡಿ ಎಷ್ಟು ಜನ ಟ್ರೈ ಮಾಡಿದ್ರಿ, ಸೊ that ಹೆಂಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗುವ ಮತ್ತೆ. ಬಾಯ್.